ಅಮೆರಿಕ ಮತ್ತು ರಷ್ಯಾ ಜಗತ್ತಿನ ಹಲವು ದೇಶಗಳಲ್ಲಿ ಎದುರಾಳಿಯಾಗಿ ಹೋರಾಟ ಮಾಡಿದ್ದಾವೆ, ನೇರ ನೇರ ಫೈಟ್ ಮಾಡಿಲ್ಲ. ಉದಾಹರಣೆಗೆ ದಕ್ಷಿಣ ಕೊರಿಯಾ ಮತ್ತು ಉತ್ತರ ಕೊರಿಯಾ, ಅಮೆರಿಕ ವರ್ಸಸ್ ರಷ್ಯಾ ಯುದ್ಧ ಆಗಿದ್ದು, ವಿಯೆಟ್ನಾಂನಲ್ಲಿ South Vietnam, North Vietnam, America ಮತ್ತು ರಷ್ಯಾದ ವಿರುದ್ಧ ಯುದ್ಧ ನಡೆದದ್ದು. ಅಫ್ಘಾನಿಸ್ತಾನ ಅಮೆರಿಕ ಮತ್ತು ರಷ್ಯಾ ವಿರುದ್ಧ ಯುದ್ಧಗಳಾಗಿದ್ದು, ಈಗ ಸಿರಿಯಾ, ಸಿರಿಯಾದಲ್ಲಿ ಸಿರಿಯಾ ಸರ್ಕಾರದ ಪರವಾಗಿ ರಷ್ಯಾ ಇದೆ, ಬಂಡುಕೋರರ ಪರವಾಗಿ ಅಮೆರಿಕ ಇದೆ. ಯಾರ್ಯಾರಿದ್ದಾರೆ ಸಿರಿಯಾದ ಸರ್ಕಾರದ ಪರವಾಗಿ? ಒಂದು ರಷ್ಯಾ, ಮತ್ತೊಂದು ಇರಾನ್, ಮತ್ತೊಂದು ಇರಾಕ್, ಮತ್ತೊಂದು ಲೆಬನಾನ್. ಲೆಬನಾನ್ ಈ ಬಾರಿ ನಾನು ಸಿರಿಯಾಗೆ ಬೆಂಬಲವಾಗಿ ನಿಲ್ತೀನಿ ಅನ್ನುವಂತಹ ಸ್ಥಿತಿಯಲ್ಲಿಲ್ಲ. ಯಾಕಂದರೆ ಇತ್ತೀಚೆಗೆ ಗಾಜಾ ಯುದ್ಧದ ಸಂದರ್ಭದಲ್ಲಿ ರ ಇಸ್ರೇಲನ್ನು ಎದುರಾಕೊಳ್ಳೋಕೆ ಹೋಗಿ ಒದೆ ತಿಂದಿದೆ. ಅವರು ಈ ಈ ಬಾರಿ ಇನ್ವಾಲ್ವ್ ಆಗಿಲ್ಲದೆ ಇದ್ದರೂ ಒಂದು ಸ್ವಲ್ಪ ಸಪೋರ್ಟ್ ಇದ್ದೇ ಇರುತ್ತೆ. ಇನ್ನು ಬಂಡುಕೋರರ ಪರವಾಗಿ ಅಮೆರಿಕ ನಿಂತಿದೆ, ಅಮೆರಿಕದ ಮಿತ್ರ ಪಕ್ಷಗಳು ನಿಂತಿದ್ದಾವೆ, ಜೊತೆಗೆ ಟರ್ಕಿ ಮತ್ತು ಇಸ್ರೇಲ್ ಇದ್ದಾವೆ. ಈ ಸಂದರ್ಭದಲ್ಲಿ ಸಿರಿಯಾದಲ್ಲಿ ಏನಾಗ್ತಾ ಇದೆ? ಸಿರಿಯಾ ಸರ್ಕಾರವನ್ನು ಕಿತ್ತೊಗೆಯಬೇಕು ಅಂತ ಬಂಡುಕೋರರು ನಿರಂತರವಾಗಿ ಹೋರಾಟ ಶುರು ಮಾಡಿದಾಳೆ ಕಳೆದ ಎರಡು ವಾರದಿಂದ. ಅವರ ಉದ್ದೇಶ ಏನು? ಬಶರ್ ಅಲ್ ಅಸಾದ್ನ ಸರ್ಕಾರವನ್ನು ಉರುಳಿಸಬೇಕು. ಎಚ್ ಟಿ ಎ ಅನ್ನುವಂತಹ ಉಗ್ರ ಸಂಘಟನೆ, ಹಯಾತ್ ತಾರೀಮ್ ಅಲ್ ಶಾಮ್ ಅನ್ನುವಂತಹ ಉಗ್ರ ಸಂಘಟನೆ, ಇವರು ಬಶರ್ ಅಲ್ ಅಸಾದ್ ಸರ್ಕಾರದ ವಿರುದ್ಧ ಯುದ್ಧ ಶುರು ಮಾಡಿದ್ದಾರೆ. ಅಂತರ್ಯುದ್ಧ, ಸಿರಿಯಾದ ಸೇನೆಯ ವಿರುದ್ಧ ಕಾದಾಡ್ತಾ ಇದ್ದಾರೆ. ಈ ಸಂಘಟನೆ ಅಲ್ ಕಾಯ್ದಾ ಉಗ್ರ ಸಂಘಟನೆಯ ಜೊತೆಗೆ ನಂಟಿದೆ. ಹಯಾತ್ ತಾರೀಮ್ ಅಲ್ ಶಾಮ್ ಅನ್ನುವಂತಹ ಬಂಡುಕೋರರ ಬಣ, ಉಗ್ರರ ಬಣ, ಇವರಿಗೆ ವೆಪನ್ಸನ್ನು ಯಾರು ಪೂರೈಕೆ ಮಾಡ್ತಿದ್ದಾರೆ? ಸಹಜವಾಗಿ ಪಾಶ್ಚಿಮಾತ್ಯ ದೇಶಗಳು ಪೂರೈಕೆ ಮಾಡ್ತಾ ಇದ್ದಾವೆ. Because of ಅಲ್ ಅಸಾದನ್ನು ಇಳಿಸಬೇಕು, ಬಶರ್ ಅಲ್ ಅಸಾದನ್ನು ಇಳಿಸಬೇಕು ಅನ್ನುವಂತಹ ಕಾರಣಕ್ಕಾಗಿ ಬಂಡುಕೋರರು ಈಗ ಸಿರಿಯಾದಲ್ಲಿ ಪ್ರಮುಖ ನಗರಗಳನ್ನು ವಶಪಡಿಸ್ಕೊಳ್ತಾ ಇದ್ದಾರೆ. ಅಲೆಪ್ಪೋ ಸಿರಿಯಾದ ಎರಡನೇ ಅತಿ ದೊಡ್ಡ ನಗರ, ಡೆಮಾಸ್ಕಸ್ ರಾಜಧಾನಿ ಅತಿ ದೊಡ್ಡ ನಗರ, ಅಲೆಪ್ಪೋ ಎರಡನೇ ದೊಡ್ಡ ನಗರ, ಹಮಾ ಮೂರನೇ ದೊಡ್ಡ ನಗರ, ಧಾರಾ ನಾಲ್ಕನೇ ದೊಡ್ಡ ನಗರ. ಧಾರಾ ಅನ್ನುವ ನಗರ ಏನಿದೆ, ಐಸಿಸ್ ಅನ್ನುವ ಉಗ್ರ ಸಂಘಟನೆ ಹುಟ್ಟಿದಂತಹ ಊರು. ಈಗ ಆ ಊರನ್ನು ಕೂಡ ಉಗ್ರರು ವಶಕ್ಕೆ ಪಡೆದುಕೊಂಡಿದ್ದಾರೆ. ರಾಜಧಾನಿ ಡೆಮಾಸ್ಕಸ್ ಅನ್ನ ವಶಕ್ಕೆ ಪಡೆಯೋದಕ್ಕೆ ಬಂಡುಕೋರರು ಬರ್ತಾ ಇದ್ದಾರೆ. ಸಿರಿಯಾ ಸೇನೆಯಿಂದ ಅವರನ್ನ ಪ್ರತಿರೋಧ ಮಾಡೋದಕ್ಕಾಗ್ತಾ ಇಲ್ಲ. ಡೆಮಾಸ್ಕಸ್ನಿಂದ ನೂರು ಕಿಲೋಮೀಟರ್ ದೂರ ಇದ್ದಾರೆ. ಯಾವುದೇ ಸಂದರ್ಭದಲ್ಲಿ ಕೆಲವೇ ದಿನಗಳಲ್ಲಿ ಡೆಮಾಸ್ಕಸ್ ಅನ್ನ ವಶಪಡಿಸಿಕೊಳ್ಳುವಂತಹ ಸಾಧ್ಯತೆ ಇದೆ. ಈಗ ಸಿರಿಯಾದ ಸಪೋರ್ಟ್ಗೆ ಯಾರು ಬರ್ತಾ ಇದ್ದಾರೆ? ಸಿರಿಯಾದ ಬಂಡುಕೋರರ ವಿರುದ್ಧ ಸಿರಿಯಾದಲ್ಲಿ ರಷ್ಯಾ ವಾಯುದಾಳಿ ಮಾಡ್ತಾ ಇದೆ. ರಷ್ಯಾಗೇನು ಬೇಕು? ಬಶರ್ ಅಲ್ ಅಸಾದ್ ಸರ್ಕಾರವನ್ನು ಉಳಿಸಬೇಕು, ಯಾಕಂದರೆ ಆತ ರಷ್ಯಾದ ಪರವಾಗಿದ್ದಾನೆ. ಮಧ್ಯಪ್ರಾಚ್ಯದಲ್ಲಿ ಅಮೆರಿಕದ ಇನ್ಫ್ಲೂಯೆನ್ಸ್ ಕಡಿಮೆ ಮಾಡಬೇಕು ಅಂತಂದರೆ ಅಲ್ಲೊಂದು ಸರ್ಕಾರ ರಷ್ಯಾಗೆ ಬೇಕು. ಈಗ ಒಂದು ಇರಾನ್ ಇದೆ, ಇರಾನ್ನ ಜೊತೆಗೆ ಸಿರಿಯಾನೂ ಬೇಕು ಅನ್ನುವ ಕಾರಣಕ್ಕಾಗಿ ಬಂಡುಕೋರರ ವಿರುದ್ಧ ರಷ್ಯಾ ವಾಯುದಾಳಿ ಮಾಡ್ತಾ ಇದೆ. ಜೊತೆಗೆ ಬಾಡಿಗೆ ಸೈನಿಕರ ತಂಡವನ್ನು ಸಿರಿಯಾಗೆ ಕಳಿಸಿಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ. ಬಂಡುಕೋರರ ಹಿಡಿತದಲ್ಲಿರುವಂತಹ ಉತ್ತರ ಸಿರಿಯಾದ ಮೇಲೆ ರಷ್ಯಾ ನಿರಂತರವಾಗಿ ವಾಯುದಾಳಿ ಮಾಡ್ತಾ ಇದೆ. ಆ ಮೂಲಕ ಡೆಮಾಸ್ಕಸ್ಗೆ ಬಂಡುಕೋರರ ಬಣ ಬರಬಾರ್ದು ಅಂತ ಪ್ರಯತ್ನ ಮಾಡ್ತಾ ಇದೆ. ಮತ್ತೊಂದು ಕಡೆ ಅಮೆರಿಕದ ಬೆ ಅಮೆರಿಕ ಬೆಂಬಲವನ್ನು ಹೊಂದಿರುವಂತಹ ಕುರ್ದಿಶ್ ಪಡೆಗಳು ಈ ಸಂದರ್ಭದಲ್ಲಿ ಅವರು ಕೂಡ ಬಶರ್ ಅಲ್ ಅಸಾದ್ ಸೈನ್ಯದ ವಿರುದ್ಧ ದಾಳಿಯನ್ನು ಮಾಡ್ತಾ ಇದ್ದಾರೆ. ಅವರ ಉದ್ದೇಶ ಎಲ್ಲೋ ಭಾಗ ಏನಿದೆಯಲ್ಲ ಅದು ಕುರ್ದಿಶ್ ಪಡೆಗಳು, ಕುರ್ದಿಶ್ ಬುಡಕಟ್ಟು ಸಮುದಾಯದ ನಿಯಂತ್ರಣದಲ್ಲಿರುವಂತಹ ಸಿರಿಯಾದ ಭಾಗ. ಅವರಿಗೂ ಬಶರ್ ಅಲ್ ಅಸಾದ್ ಬೇಕಾಗಿಲ್ಲ. ಮೂ ಇಪ್ಪತ್ನಾಲ್ಕು ವರ್ಷಗಳಿಂದ ಸಿರಿಯಾದಲ್ಲಿ ಎಲೆಕ್ಷನ್ ಆಗಿಲ್ಲ. ಅವರಪ್ಪ ಮೂವತ್ತು ವರ್ಷ ಇದ್ದ, ಆಗಲೂ ಎಲೆಕ್ಷನ್ ಆಗಿರಲಿಲ್ಲ. ಸಿರಿಯಾದ ಮೂವತ್ತು ಪರ್ಸೆಂಟ್ ಭೂಭಾಗವನ್ನು ಹಿಡಿತದಲ್ಲಿಟ್ಕೊಂಡಿದ್ದಾರೆ ಕುರ್ದಿಶ್ ಪಡೆಗಳು. ಅಮೆರಿಕದ ಅಮೆರಿಕದ ಒಂಬೈನೂರು ಸೈನಿಕರು ಕುರ್ದಿಶ್ ಪ್ರಾಂತ್ಯದಲ್ಲಿದ್ದಾರೆ. ಸಿರಿಯಾದ ಕುರ್ದಿಶ್ ಪ್ರಾಂತ್ಯದಲ್ಲಿ ಅಮೆರಿಕದ ಸೈನ್ಯ ಇದೆ. ಅವರು ಕುರ್ದಿಶ್ ಫೋರ್ಸ್ಗಳಿಗೆ ಶಸ್ತ್ರಾಸ್ತ್ರವನ್ನು ಕೊಟ್ಟು ಬಶರ್ ಅಲ್ ಅಸಾದ್ ಸರ್ಕಾರವನ್ನು ಉರುಳಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆ ಮೂಲಕ ಮಧ್ಯಪ್ರಾಚ್ಯದಲ್ಲಿ ಅಮೆರಿಕ ಹೇಳಿದಂತಹ ಸರ್ಕಾರ ಅಸ್ತಿತ್ವಕ್ಕೆ ಬರಬೇಕು ಅಂತ ಅಮೆರಿಕ ಕೂಡ ಕೆಲಸ ಮಾಡ್ತಾ ಇದೆ. ತನ್ನ ಮಾತು ಕೇಳುವಂತಹ ಸರ್ಕಾರ ಸಿರಿಯಾದಲ್ಲಿ ಇರಬೇಕು, ಬಶರ್ ಅಲ್ ಅಸಾದ್ ಇರಬೇಕು ಅಂತ ರಷ್ಯಾ ಕೂಡ ಪ್ರಯತ್ನವನ್ನು ಮಾಡ್ತಾ ಇದೆ. ಇದರ ಜೊತೆಗೆ ಟರ್ಕಿ ಉತ್ತರ ಭಾಗದಲ್ಲಿ ತನ್ನ ನಿಯಂತ್ರಣ ಇರಬೇಕು ಈ ದೇಶದ ಮೇಲೆ ಅಂತ ಅವರು ಕೂಡ ಬಂಡುಕೋರರಿಗೆ ಶಸ್ತ್ರಾಸ್ತ್ರವನ್ನು ಕೊಡ್ತಾ ಇದ್ದಾರೆ. ಒಂದು ದೇಶದಲ್ಲಿ ನಾಲ್ಕೈದು ವಿದೇಶಿ ಸೇನೆಗಳು ಬಂದು ವಿದೇಶಿ ಹಸ್ತಕ್ಷೇಪ ಆಗ್ತಾ ಇದೆ. ಯಾವುದೇ ಸಂದರ್ಭದಲ್ಲಿ ಮಧ್ಯಪ್ರಾಚ್ಯದ ಪ್ರಮುಖ ದೇಶ ಸಿರಿಯಾದ ಅಧ್ಯಕ್ಷ ಪದಚ್ಯುತವಾಗುವಂತಹ ಸಾಧ್ಯತೆ ಇದೆ. ಯಾಕೆ ಮಧ್ಯಪ್ರಾಚ್ಯದಲ್ಲಿ ಪದೇ ಪದೇ ಅಂತರ್ಯುದ್ಧಗಳಾಗುತ್ತೆ? ಅದಕ್ಕೆ ಕಾರಣ ಒಂದೇ, ಇಸ್ಲಾಂನಲ್ಲಿ ಎರಡು ಪಂಗಡಗಳಿದ್ದಾವೆ, ಶಿಯಾ ಮತ್ತು ಸುನ್ನಿ. ಶಿಯಾ ನಾವು ಸರ್ವಶ್ರೇಷ್ಠ ಮುಸ್ಲಿಮರು ಅಂತ ಭಾವಿಸ್ತಾರೆ, ಸುನ್ನಿಗಳು ನಾವು ಸರ್ವಶ್ರೇಷ್ಠ ಅಂತ ಭಾವಿಸ್ತಾರೆ. ಹಾಗಾಗಿ ಮಧ್ಯಪ್ರಾಚ್ಯದಲ್ಲಿ ಎರಡು ಬುಡಕಟ್ಟುಗಳ ಮಧ್ಯೆ, ಇಸ್ಲಾಂನ ಎರಡು ಪಂಗಡಗಳ ಮಧ್ಯೆ ದೇಶಗಳು ಕೂಡ ಹಿಡಿತದಲ್ಲಿದ್ದಾವೆ. ಶಿಯಾ ಹಿಡಿತದಲ್ಲಿ ಯಾವ್ಯಾವ ದೇಶ ಇದ್ದಾವೆ? ಶಿಯಾ ಬಾಹುಳ್ಯದ ದೇಶಗಳು. ಅಲ್ಲೂ ಸುನ್ನೀಸ್ ಇದ್ರೂ ಕೂಡ ಬಾಹುಳ್ಯ, ಅಧಿಕಾರ, ಪ್ರಭಾವ ಅವರದ್ದಾಗಿರುತ್ತೆ. ಶಿಯಾದ ಹಿಡಿತದಲ್ಲಿ ಶಿಯಾ ಬಾಹುಳ್ಯದ ದೇಶಗಳು ಇರಾನ್, ಇರಾಕ್, ಲೆಬನಾನ್, ಸಿರಿಯಾ ಮತ್ತು ಬಹರೇನ್. ಸುನ್ನಿ ದೇಶಗಳು ಯಾವ್ಯಾವು? Palestine, Egypt, Jordan, Saudi Arabia ಮತ್ತು ಟರ್ಕಿ. ಪರಸ್ಪರ ಆಗದೇ ಇರುವಂತಹ ಎರಡು ಪಂಗಡಗಳು ತಾವು ಇಡೀ ಮಧ್ಯಪ್ರಾಚ್ಯವನ್ನು ಆಳಬೇಕು ಅಂತ ಇರಾನ್ ಬಯಸುತ್ತೆ, ಅಂದರೆ ಶಿಯಾ ಆಡಳಿತ ಇಡೀ ಮಧ್ಯಪ್ರಾಚ್ಯದಲ್ಲಿರಬೇಕು ಅಂತ. ಸೌದಿ ಅರೇಬಿಯಾ ಏನು ಬ ಬಯಸುತ್ತೆ? ಸುನ್ನಿ ಆಡಳಿತ ಇಡೀ ಮಧ್ಯಪ್ರಾಚ್ಯದಲ್ಲಿರಬೇಕು ಅಂತ ಬಯಸುತ್ತೆ. ಈ ಕಾರಣಕ್ಕೋಸ್ಕರ ಮಧ್ಯಪ್ರಾಚ್ಯದಲ್ಲಿ ನಿರಂತರವಾಗಿ ಸಂಘರ್ಷಗಳು ಆಗ್ತಾನೆ ಇರುತ್ತೆ. ಈಗ ಅಲ್ಲಿ ಅಮೆರಿಕ ವರ್ಸಸ್ ರಷ್ಯಾ ಅನ್ನುವ ಸ್ಥಿತಿ ನಿರ್ಮಾಣ ಆಗಿದೆ. ಅಂತರ್ಯುದ್ಧದಲ್ಲಿ ಅಮೆರಿಕ ಮತ್ತು ರಷ್ಯಾ ನೇರವಾಗಿ ಮುಖಾಮುಖಿಯಾಗಿದ್ದಾವೆ. ಸಿರಿಯಾ ಸರ್ವಾಧಿಕಾರಿಯ ಪರವಾಗಿ ರಷ್ಯಾ ಹೋರಾಟ ಮಾಡ್ತಾ ಇದೆ, ಆತನ ಅಧಿಕಾರವನ್ನು ಉಳಿಸಬೇಕು ಅಂತ ವಾಯುದಾಳಿ ಮಾಡ್ತಾ ಇದೆ. ರಷ್ಯಾದ ಜೊತೆಗೆ ಇರಾನ್ ಕೂಡ ಸೇರ್ಕೊಂಡಿದೆ. ಸಿರಿಯಾದ ಬಂಡುಕೋರರು ಮತ್ತು ಉಗ್ರ ಸಂಘಟನೆಗಳು ಇರುವಂತಹ ಜಾಗಗಳ ಮೇಲೆ ವಾಯುದಾಳಿ ಮಾಡ್ತಾ ಇದೆ. ಇದೇ ಸಂದರ್ಭದಲ್ಲಿ ಅಮೆರಿಕದ ಸೇನೆ, ಕುರ್ದಿಶ್ ಭಾಗದಲ್ಲಿರುವಂತಹ ಅಮೆರಿಕದ ಸೇನೆ ಕುರ್ದಿಶ್ ನ್ಯಾಷನಲ್ ಫೋರ್ಸ್ಗೆ ಶಸ್ತ್ರಾಸ್ತ್ರ ಕೊಟ್ಟು ಸಿರಿಯಾದ ಸರ್ಕಾರವನ್ನು ಉರುಳಿಸುವಂತಹ ಪ್ರಯತ್ನ ಮಾಡ್ತಾ ಇದೆ. ವಿಶ್ವಸಂಸ್ಥೆ ಏನು ಹೇಳಿದೆ? ಸಿರಿಯಾದಲ್ಲಿ ಚುನಾವಣೆಯಾಗಬೇಕು, ಪ್ರಜಾಪ್ರಭುತ್ವ ಬರಬೇಕು, ಸಿರಿಯಾದಲ್ಲಿ ಚುನಾವಣೆಯಾಗಬೇಕು ಅಂತ ಹೇಳ್ತಾ ಇದೆ. ಆದರೆ ಚುನಾವಣೆಗೆ ಬಶರ್ ಅಲ್ ಅಸಾದ್ ಒಪ್ತಾ ಇಲ್ಲ. ಇಪ್ಪತ್ನಾಲ್ಕು ವರ್ಷಗಳಿಂದ ಅಧಿಕಾರದಲ್ಲಿದ್ದಾನೆ. ಆತನ ತಂದೆ ಹಫೀಜ್ ಅಲ್ ಅಸಾದ್, ಆತ ಇಪ್ಪತ್ತೊಂಬತ್ತರಿಂದ ಮೂವತ್ತು ವರ್ಷ ಇದ್ದ. ಆತನ ಕಾಲದಲ್ಲೂ ಚುನಾವಣೆ ಆಗಲಿಲ್ಲ. ಐವತ್ತು ವರ್ಷಗಳಿಂದ ಸರ್ವಾಧಿಕಾರದಲ್ಲಿರುವಂತಹ ದೇಶ. ಜಗತ್ತಿನ ಹಲವು ಉಗ್ರ ಸಂಘಟನೆಗಳು ಹುಟ್ಟುಕೊಳ್ಳಲು ಕಾರವಾಣ ಕಾರಣವಾದಂತಹ ದೇಶ. ಹಾಗಾಗಿ ಆ ದೇಶದಲ್ಲಿ ಒಂದು ಪ್ರಜಾಪ್ರಭುತ್ವದ ದೇಶ ಇರಬೇಕು ಅಂತ ವಿಶ್ವಸಂಸ್ಥೆ ಬಯಸ್ತಾ ಇದೆ. ಅಲ್ಲಿರುವಂತಹ ಸರ್ವಾಧಿಕಾರಿಯನ್ನ ಕಿತ್ತೊಗಿಬೇಕು ಅಂತ ಅಮೆರಿಕ ಕೂಡ ಪ್ರಯತ್ನ ಮಾಡ್ತಾ ಇದೆ. ರಷ್ಯಾದ ಪ್ರತಿರೋಧದ ಕಾರಣದಿಂದ ಅದು ಸಾಧ್ಯ ಆಗ್ತಾ ಇಲ್ಲ. ಹಾಗಿದ್ರೆ ಸರ್ವಾಧಿಕಾರಿ ಬಶರ್ ಅಲ್ ಅಸಾದ್ ಪದಚ್ಯುತ ಆಗ್ತಾನ? ಆಗುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಕಳೆದ ಬಾರಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಇದೇ ರೀತಿ ಅಂತರ್ಯುದ್ಧ ತೀವ್ರ ಆದಾಗ ರಷ್ಯಾ ಮತ್ತು ಇರಾನ್ ಬಶರ್ ಅಲ್ ಅಸಾದ್ ಸರ್ಕಾರವನ್ನ ಉರುಳಿಸಿ ಉಳಿಸಿದ್ವು. ಆದರೆ ಈ ಬಾರಿ ರಷ್ಯಾ ತನ್ನದೇ ಆದ ಯುದ್ಧದಲ್ಲಿದೆ, ಉಕ್ರೇನ್ ವಿರುದ್ಧ ಯುದ್ಧ ಮಾಡ್ತಾ ಇದೆ. ಫುಲ್ ಫೋರ್ಸಿಂದ ಬಶರ್ ಅಲ್ ಅಸಾದ್ನನ್ನು ಉಳಿಸುವ ಪ್ರಯತ್ನವನ್ನ ರಷ್ಯಾ ಮಾಡುವ ಸಾಧ್ಯತೆ ಕಡಿಮೆ ಇದೆ. ಮತ್ತೊಂದು ಕಡೆ ಇರಾನ್, ಇಸ್ರೇಲ್ ಮತ್ತು ಇರಾನ್ ಮಧ್ಯೆ ಸಂಘರ್ಷ ಇದೆ ಗಾಜಾ ಯುದ್ಧದ ನಂತರ. ಈ ಸಂದರ್ಭದಲ್ಲಿ ಇರಾನ್ ಪೂರ್ಣ ಪ್ರಮಾಣದಲ್ಲಿ ಸಿರಿಯಾದ ಪರವಾಗಿ ಹೋರಾಟ ಮಾಡುತ್ತಾ ಸಾಧ್ಯತೆ ಕಡಿಮೆ ಇದೆ. ಹಾಗಾಗಿ ಈತನ ಅಧಿಕಾರ ಪದಚ್ಯುತ ಆಗುವಂತಹ ಸಾಧ್ಯತೆ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.